ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M three channelಗೆ ಸ್ವಾಗತ. ಮುಂಬೈಯಲ್ಲಿ ಟೆರರಿಸ್ಟ್ಗಳಿಂದ ನಡೆದಿರುವಂಥ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಘಟನೆ ನಿಮಗೆ ಗೊತ್ತಿರೋ ವಿಷಯ. ಎರಡು ಸಾವಿರದ ಎಂಟು ನವೆಂಬರ್ ಇಪ್ಪತ್ತಾರರಂದು ಹತ್ತು ಜನ ಟೆರರಿಸ್ಟ್ಗಳು ಈ ದಾಳಿನ ಮುಂಬೈನಲ್ಲಿರೋ ಲಿಯೋಫೋಲ್ಡ್ ಕೆಫೆಯಿಂದ ಹಿಡಿದು Chhatrapati Shivaji Maharaj terminal, Taj Mahal palace hotel, Oberoi Trident, Cama ಆಸ್ಪತ್ರೆ, ನಾರಿಮನ್ ಹೌಸ್, ಮೆಟ್ರೋ ಸಿನಿಮಾ ಮತ್ತೆ ಸೇಂಟ್ ಕ್ಸೇವಿಯರ್ ಕಾಲೇಜ್, ಇಷ್ಟು ಜಾಗಗಳಲ್ಲಿ ಚಿಕ್ಕವರಿಲ್ಲ ದೊಡ್ಡವರಿಲ್ಲ, ಕಣ್ಣಿಗೆ ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಕನಿಕರ ಇಲ್ಲದೆ ಇಚ್ಛಾನುಸಾರವಾಗಿ ಸಾಯಿಸ್ತಾರೆ. ಅದೆಷ್ಟು ಅಂದ್ರೆ ಸುಮಾರು ನೂರ ಎಪ್ಪತ್ತೈದು ಜನ ಇವರ ದಾಳಿಗೆ ಬಲಿಯಾದ್ರು. ಹಾಗೆ ಮುನ್ನೂರಕ್ಕೂ ಹೆಚ್ಚು ಜನ ಈ ದಾಳಿಯಿಂದ ಗಾಯಗೊಂಡ್ರು. ಮುಂಬೈ ಪೊಲೀಸರು ಮತ್ತು ಭದ್ರತಾ ಪಡೆಗಳು ಸತತ ನಾಲ್ಕು ದಿನ ಟೈಮ್ ತಗೊಂಡು ಹತ್ತು ಜನ ಟೆರರಿಸ್ಟ್ಗಳಲ್ಲಿ ಒಂಬತ್ತು ಜನನ ಸಾಯಿಸಿ ಕೊನೆಗೂ ಒಬ್ಬ ಟೆರರಿಸ್ಟ್ನ ಜೀವಂತವಾಗಿ ಹಿಡ್ಕೋತಾರೆ. ಅವನ್ ಕಸ್ಟಡಿಗೆ ತಗೊಂಡು ಎಲ್ಲಿಂದ ಬಂದ, ಹೆಂಗ್ ಬಂದ ಅಂತ ಎಲ್ಲ ವಿಚಾರಣೆ ಮಾಡೋಕೆ ಆಗಿನ ಸರ್ಕಾರ ಜಸ್ಟ್ ನಾಲ್ಕು ವರ್ಷ ಟೈಮ್ ತಗೋತು. ನಂತರ ಅವನಿಂದ ಬಂದ ಮಾಹಿತಿ ಏನಂದ್ರೆ ಈ ದಾಳಿನ ನಡ್ಸೋಕೆ ಮುಖ್ಯ ಕಾರಣ ಒಬ್ಬಿದಾನೆ ಅಂತ ಹೇಳ್ತಾನೆ. ಅದಾದ್ಮೇಲೆ ಅವನ ಗಲ್ಲಿಗೆ ಏರ್ಸೋಕೆ ತೀರ್ಪು ಕೊಟ್ಟಿದ್ದಾಯ್ತು, ಅವನ ಗಲ್ಲಿಗೆ ಏರ್ಸಿದ್ದು ಆಯ್ತು. ಇಷ್ಟೆಲ್ಲ ಕೆಲಸ ಮಾಡಿರೋನು ಮೇ ಬಿ ಸ್ವರ್ಗದಲ್ಲಿ ಒಂದು ಫ್ಲಾಟ್ ತಗೊಂಡಿರ್ಬೋದು. ಇದೆಲ್ಲ ಹಿಂದೆ ನಡೆದೋಗಿರೋ ವಿಷಯ, ಇದನ್ನೆಲ್ಲ ಯಾಕೆ ಗುರು ಇವಾಗ ಹೇಳ್ತಾ ಇದೀಯಾ ಅಂತ ನೀವು ಅನ್ಕೋಬಹುದು. ಸ್ನೇಹಿತರೆ, ಈ ದಾಳಿನ ಹಿಂದೆಯಿಂದ ನಡೆಸಿರುವಂತ ಒಬ್ಬ ವ್ಯಕ್ತಿ ಅವನೇ ತಹವೂರ್ ಕೋಣ. ನಾನು ರಾಂಗ್ ಆಗಿ ಹೇಳಿದೆ, ಸಾರಿ, tahavvurraana. ಇವನು ಪಾಕಿಸ್ತಾನದ ವ್ಯಕ್ತಿ, ಆದ್ರೆ ಇವನು ಸೆಟಲ್ ಆಗಿರೋದು ಅಮೆರಿಕಾದಲ್ಲಿ. ಇವನೊಬ್ಬ business man. Mumbai terror attack ಅಲ್ಲಿ ಹಿಂದೆಯಿಂದ ನಡೆಸಿರುವಂತ ವ್ಯಕ್ತಿಯನ್ನ ಕೊನೆಗೂ ಅಮೆರಿಕ ಗವರ್ನಮೆಂಟ್ ಅವನ್ನ ಹಿಡಿದು ಕೋರ್ಟಲ್ಲಿ ವಿಚಾರಣೆ ನಡೆಸಿತು. ಸದ್ಯದಲ್ಲಿ ಅವನ ಭಾರತಕ್ಕೆ ಒಪ್ಪಿಸಬೇಕು ಅಂತ ಕೋರ್ಟ್ ತೀರ್ಮಾನ ಕೊಟ್ಟಿದೆ. ಮುಂಬೈ ಟೆರರ್ ಅಟ್ಯಾಕ್ ಅಲ್ಲಿ ಸಿಕ್ಕಿರುವಂತ ಕಸಬ್ನ ಜೈಲಲ್ಲಿಟ್ಟು ಊಟ ತಿಂಡಿ ವ್ಯವಸ್ಥೆ ಚೆನ್ನಾಗಿ ನೋಡ್ಕೊಂಡು ಅವನಿಂದ tahavvurraana ಹೆಸರನ್ನ ಆಚೆ ತೆಗ್ಸೋಕೆ ಅವಾಗಿನ ಸರ್ಕಾರಕ್ಕೆ ಜಸ್ಟ್ ನಾಲ್ಕು ವರ್ಷ ಟೈಮ್ ಬೇಕಾಯ್ತು. ಸ್ನೇಹಿತರೆ, ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ನೀವು ಯೋಚನೆ ಮಾಡ್ಬೋದು. ಇದನ್ನ ಹೇಳೋಕೆ ಒಂದು ಬಲವಾದ ಕಾರಣ ಇದೆ. ತಹವ್ವೂರ್ ರಾಣಾನ ಭಾರತಕ್ಕೆ ಕರ್ಕೊ ಬರ್ತಿದಾರಲ್ವಾ, ಅವಾಗಿನ ಸರ್ಕಾರ ಒಂದು ಹೆಸರನ್ನ ಆಚೆ ತೆಗ್ಸೋಕೆ ಕಸಬ್ನ ಜಸ್ಟ್ ನಾಲ್ಕು ವರ್ಷ ಜೈಲಲ್ಲಿಟ್ಟು ಸಾಕಿದ್ರು. ಆದ್ರೆ ಈಗಿನ ಸರ್ಕಾರ ಯಾವ ತರ ಕೆಲಸ ಮಾಡುತ್ತೆ ಅಂತ ನೋಡೋಣ. ಜೈಲಲ್ಲಿ ಒಳ್ಳೆ ಊಟ, ಒಳ್ಳೆ ವಸತಿ ಕೊಟ್ಟು ಇವನ್ನ ಎಷ್ಟು ವರ್ಷಗಳ ಕಾಲ ಸಾಕ್ತಾರೆ, ಹಾಗೆ ಇವನ್ ಬಾಯಿಂದ ಅದೆಷ್ಟು ಹೆಸರುಗಳನ್ನ ಆಚೆ ತೆಗಿತಾರೋ, ಅಥವಾ ಕೆ ಜಿ ಎಫ್ ಅಲ್ಲಿ ಮಾರಿ ಹಬ್ಬಕ್ಕೆ ಗರುಡನ್ನ ಹೊಡೆಯೋ ಥರ ಏನಾದರೂ ಪ್ಲಾನ್ ಮಾಡಿದಾರಾ ಅಂತ ನೋಡೋಣ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ.